ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಈಗ ಸರಿ ಸುಮಾರು ಒಂದು 2-3 ತಿಂಗಳಿಂದ ನೀವು ಶಿರಸಿ, ಸಿದ್ದಾಪುರ, ಹೊನ್ನಾವರ, ಕುಮಟಾ, ಸಾಗರ ಯಾವುದೇ ಊರಿಗೆ ಹೋಗಿ ಜನರು ಸರ್ಕಾರದ ಬಗ್ಗೆ ತುಂಬ ಬೇಜಾರಾಗಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತಂದರೆ ಈ ಡ್ಯಾಮಿನ ವಿಚಾರ ನಡೀತಾ ಇದೆ ಅಂತ ನಿಮಗೂ ಗೊತ್ತಿರ್ಬೋದು. ನಾವು ಕೇಳಿರುವಂತಹ ಒಂದೇ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಏನು ಹೇಳಿ ತುಂಬ ಅಂದರೆ ತುಂಬ ಟೈಮ್ ತಗೊಳ್ತಿದ್ದಾರೆ. ಅದರ ಹೊರತಾಗಿ ಈ ಡ್ಯಾಮನ್ನು ಕಟ್ಟಲಿಕ್ಕೆ ಸರ್ಕಾರ ತುದಿಗಾಲಲ್ಲಿ ನಿಂತ್ಕೊಂಡಿದೆ. ಇತ್ತೀಚೆಗೆ ಶಿರಸಿಯಲ್ಲಿ ಅದ್ರ ಬಗ್ಗೆ ಒಂದು ಸಮಾವೇಶ ನಡೆಯಿತು. ನಮ್ಮ ಶ್ರೀಗಳೆಲ್ಲ ಅದ್ರ ಬಗ್ಗೆ ತುಂಬ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ, ಏನು ಆಗ್ತದೆ, ಅದರಿಂದ ಏನು ದುಷ್ಪರಿಣಾಮಗಳಾಗ್ಬೋದು ಅಂತ ಹೇಳಿ. ವಿಚಾರ ಏನಪ್ಪ ಅಂತ ಅಂದರೆ, ಇವತ್ತು ನಾನು ಇಲ್ಲಿ ನಮ್ಮ ಊರಿನಲ್ಲಿ ಸಾಮಾನ್ಯವಾಗಿ ಮಲೆನಾಡಲ್ಲಿ ಏನಾಗುತ್ತೆ ಅಂತ ಅಂದರೆ, ಯಾವಾಗಲೂ ತೋಟನ ತಂಪಾಗಿ ಇಡಲಿಕ್ಕಾಗಿ ಬೇಸಿಗೆಗಾಲದಲ್ಲಿ ಏನು ಮಾಡ್ತಾರೆ ಅಂತ ಕೇಳಿದ್ರೆ, ನೆಲ ಡ್ರೈ ಆಗಿರುತ್ತಲ್ಲ, ಅದಕ್ಕಾಗಿ ತೋಟದ ಬದಿಯಲ್ಲಿ ಹರಿಯುವಂತಹ ಒಂದು ಹಳ್ಳಕ್ಕೆ ಒಂದು ಚಿಕ್ಕದಂತಹ ಒಂದು ಡ್ಯಾಮನ್ನು ಕಟ್ಟಿ, ಡ್ಯಾಮು ಅಂತಂದರೆ ಬದು ಅಂತ ಹೇಳ್ತಾರೆ, ನಿಮ್ಗೆ ಅರ್ಥ ಆಗಲಿ ಅಂತ ಡ್ಯಾಮ್ ಅಂತ ಹೇಳಿದ್ದು. ಅಲ್ಲಿಂದ ನೀರನ್ನು ತಗೊಂಡು ತೋಟಕ್ಕೆ ಹರಿಸುವಂತಹ ಒಂದು ಸಿಸ್ಟಮನ್ನು ಮಾಡಿರ್ತಾರೆ. ನಾನು ನಿಮ್ಗೆ ಇದೇ ರೀತಿಯಾಗಿ ಇಲ್ಲೊಂದು ಬದುವನ್ನು ಕಟ್ಟಿದ್ದಾರೆ. ಅದರ ಮುಖಾಂತರವಾಗಿ ನಾನು ನಿಮಗೆ ವಾಸ್ತವಕ್ಕೆ ಹತ್ತಿರವಾಗುವಂತೆ ನಿಮಗೆ ಅದು ಹೇಗೆ ಈ ಅಣೆಕಟ್ಟು, Aghanashini ಅಣೆಕಟ್ಟು ನಮ್ಮ ಭಾಗದ ಜನರಿಗೆ ತೊಂದರೆಯನ್ನು ಮಾಡ್ಬೋದು ಅಂತ ಒಂದು ಕಲ್ಪನೆಯನ್ನು ನಿಮಗೆ ತೋರಿಸಲಿಕ್ಕೆ ಇಷ್ಟಪಡ್ತೇನೆ. ಇದೊಂದು ಚಿಕ್ಕ ಬದು. ಇದೇ ರೀತಿಯಾಗಿ ಪ್ರಮಾಣದಲ್ಲಿ ಅತ್ಯಂತ ದೊಡ್ಡದಾಗಿ ಅಣೆಕಟ್ಟನ್ನು ಕಟ್ಟಿರ್ತಾರೆ. ಅದರಿಂದಾಗಿ ಈ ಭಾಗದ ಜನರಿಗೆ ಏನೇನು ದುಷ್ಪರಿಣಾಮಗಳು ಉಂಟಾಗಬಹುದು ಅನ್ನುವಂಥ ಒಂದು ಸಾಮಾನ್ಯ ಕಲ್ಪನೆಯನ್ನು ನಾನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಒನ್ಸ್ ಅಗೇನ್ ಎಲ್ಲರೂ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ, Save Aghanashini ಅಂತ ಒಂದು ಕಮೆಂಟ್ ಮಾಡಿ ಆಯಿತಾ. ಹೆಚ್ಚು ಹೆಚ್ಚು ಜನರಿಗೆ ರೀಚ್ ಆಗಲಿಕ್ಕೆ ಅದು ಹೆಲ್ಪ್ ಆಗುತ್ತೆ. ಮತ್ತು ಉತ್ತರ ಕನ್ನಡ ಇಡೀ karnataka ದಲ್ಲಿ ಅತ್ಯಂತ ಹೆಚ್ಚು ಏನು ಹೇಳಿ ಜಾಗವಾರು ಅರಣ್ಯವನ್ನು ಹೊಂದಿರುವಂತಹ ಒಂದು ಪ್ರದೇಶ. ಇಲ್ಲಿರುವಂತಹ ಒಂದು ವಿಶೇಷವಾದಂತಹ ಒಂದಿಷ್ಟು ಏನನ್ನು ಹೇಳೋದು, ಜೀವ ವೈವಿಧ್ಯ ನಿಮಗೆ karnataka ದ ಬೇರೆ ಯಾವುದೇ ಒಂದು ಜಿಲ್ಲೆಯಲ್ಲಿ ಕೂಡ ನಿಮಗೆ ಸಿಗೋದಿಲ್ಲ. ಸೊ ಈ ಒಂದು ಚಿಕ್ಕ ಬದುವಿನ ಒಂದು ಉದಾಹರಣೆ ತಗೊಂಡು ನಿಮಗೆ ಡ್ಯಾಮ್ ಹೇಗೆ ನಮ್ಮ ಜನರ ಬದುಕನ್ನು ಕಸಿದುಕೊಳ್ಬೋದು ಅನ್ನುವಂಥ ಒಂದು ಕಲ್ಪನೆಯನ್ನು ನಿಮಗೆ ತೋರಿಸಲಿಕ್ಕೆ ಇಷ್ಟಪಡ್ತೇನೆ. ನೋಡಿ, ಈ ರೀತಿಯಾಗಿ ಕಟ್ಟನ್ನು ಕಟ್ಟಿ ನೀರನ್ನು ನಿಲ್ಲಿಸಿ ಈ ಪೈಪಿನ ಮುಖಾಂತರವಾಗಿ ನೀರು ತೋಟಕ್ಕೆ ಹರಿಯುತ್ತೆ. ಈಗ ನಾವು ಇದೇ ಉದಾಹರಣೆಯನ್ನು ವಾಸ್ತವಕ್ಕೆ ತಗೊಂಡ್ಕೊಳ್ಳಿಕ್ಕೆ ಹೋಗೋದಾದರೆ, ಇಲ್ಲಿ ಈಗ ಡ್ಯಾಮನ್ನು ಕಟ್ಟಿದಾರಲ್ಲ, ಬದುವನ್ನು ಕಟ್ಟಿದಾರಲ್ಲ, ಆ ಊರು ಬಾಳೆಕೊಪ್ಪ ಆಗುತ್ತೆ. ಬಹುತೇಕ ಬಾಳೆಕೊಪ್ಪ ಸುತ್ತಮುತ್ತ ಊರುಗಳಷ್ಟು ಮುಳುಗೋಗುತ್ತೆ. ಇದು ನಾವು Aghanashini ನದಿ ಅಂತ ಕನ್ಸಿಡರ್ ಮಾಡಿದ್ರೆ ಬಹುತೇಕ ತುಂಬ ದೂರದವರೆಗೂ ನೀವು ನೀರು ನಿಂತಿರೋದು ಕಾಣಿಸ್ಬೋದು. ಇದೊಂದು ಚಿಕ್ಕ ಒಂದು ಹಳ್ಳದಲ್ಲೇ ಇಷ್ಟು ಎಫೆಕ್ಟ್ ಆಗಿದ್ದಾಗ ಒಂದು ಹರಿಯುತ್ತಿರುವಂತಹ ನದಿಗೆ ಅಣೆಕಟ್ಟನ್ನು ಕಟ್ಟಿದ್ರೆ ಯಾವ ರೀತಿಯಾಗಿ ಒಂದು ದುಷ್ಪರಿಣಾಮ ಉಂಟಾಗ್ಬೋದು ಅಂತ ನಿಮಗೂ ಕೂಡ ಕಲ್ಪನೆ ಆಗುತ್ತೆ. ನೋಡಿ, ಒಂದು ಚಿಕ್ಕವಾದಂಥ ಬದುವಿಗೆ ಇಂತಿಷ್ಟು ಏನು ಹೇಳಿ ಭೂಕುಸಿತ ಉಂಟಾಗಿದೆ. ಇಲ್ಲೊಂದಿಷ್ಟು ಗಿಡಗಳನ್ನು ಕಡಿಯಲಾಗಿದೆ, ಹೌದಾ? ಇಲ್ಲಿಂದ ಪೈಪ್ ಹೋಗುತ್ತಲ್ಲ, ಅದು ಏನು ಅಂತ ಹೇಳಿ ಹಾವೇರಿಗೆ ತಗೊಂಡೋಗುವಂತಹ ನೀರು. ಇಷ್ಟೆಲ್ಲ ಆದ ನಂತರ ಇಲ್ಲಿ ನೋಡಿ, ಅಣೆಕಟ್ಟು ಒಂದು ಚಿಕ್ಕ ಕಟ್ಟನ್ನು ಕಟ್ಟಿದ ನಂತರ ನೋಡಿ ನೆಲ ಅಷ್ಟು ಅದು ಹೇಗೆ ಡ್ರೈ ಆಗಿದೆ ಅಂತ ಹೇಳಿ. ಇವಷ್ಟದು ನಮ್ಮ ಘಟ್ಟದ ಕೆಳಗೆ ಆಗುತ್ತೆ. ಕುಮಟಾ ಮತ್ತು ಹೊನ್ನಾವರದಲ್ಲಿ ಇದೇ ರೀತಿ ಆಗುತ್ತೆ. ಯಾವಾಗ ಇಲ್ಲಿ ನೀರು ಬತ್ತುತ್ತಾ ಬರುತ್ತೋ ಸಮುದ್ರ ಮಟ್ಟದಿಂದ ನೀರಿನ ಪ್ರಮಾಣ ಒಳಗಡೆ ನುಗ್ತಾ ಬರುತ್ತೆ. ಆಗ ಅಲ್ಲಿ ಮೀನುಗಾರಿಕೆಗೆ ತುಂಬ ಕಷ್ಟ ಆಗುತ್ತೆ. ಈಗ ಇನ್ನೊಂದು ವಿಚಾರ ಏನು ಅಂತಂದರೆ, ಇಲ್ಲಿ ಮುಳುಗಿರುವಂತಹ ಒಂದಿಷ್ಟು ಊರುಗಳಿರ್ತಾವಲ್ಲ, ಮುಳುಗಿರುವಂತಹ ಊರುಗಳಿಗೆ ಪರಿಹಾರವನ್ನು ಕೊಡ್ಬೋದು. ಆದರೆ ಇಲ್ಲೊಂದು ಇನ್ನೊಂದು ವಿಚಾರ ಇರುತ್ತೆ. ಈಗ ಬದಿಗಳೆಲ್ಲ ಕಾಣ್ತಾ ಇರುವಂತಹ ಊರುಗಳಿಗೆ ಏನಾಗುತ್ತೆ ಅಂತ ಅಂದರೆ, ಪಾಪ ಅವರಿಗೆ ಊರುಗಳು ಮುಳುಗೋದೂ ಇಲ್ಲ, ಜಮೀನಿಗೆ ಏನು ಹೇಳಿ ಜವಳು ಮಣ್ಣುಗಳು ರೂಪಿತ ಆಗುತ್ತೆ, ಅಲ್ಲಿ ಫಲ ಕಡಿಮೆ ಆಗುತ್ತೆ. ಅವರಿಗೆ ಏನಂತ ಅಂದರೆ ತ್ರಿಶಂಕು ಸ್ವರ್ಗದಲ್ಲಿ ಇದ್ದಂಗೆ ಆಗುತ್ತೆ. ಆ ಕಡೆ ಪರಿಹಾರನೂ ಇಲ್ಲ, ಈ ಕಡೆ ಜೀವನ ನಡೆಸೋಕ್ಕೂ ಆಗಲ್ಲ ಅಂತ. ನೀವು ಚಿಕ್ಕ ಬದುವಿನಿಂದ ಅದೆಷ್ಟು ನೀರು ನಿಂತಿದೆ ಅಂತ ನೀವು ನೋಡ್ಬೋದು. ನಿಧಾನಕ್ಕೆ ನಿನ್ನೆ ತಾನೇ ಕಟ್ಟಿದಂತಹ ಬದು ನಿಧಾನಕ್ಕೆ ಏನು ಹೇಳಿ ನೀರಿನ ಪ್ರಮಾಣ ಏರಿಕೆ ಆಗ್ತಾ ಇದೆ. ನೋಡಿ, ಸುಂದರವಾಗಿ ಹರಿತಾ ಇರಬೇಕಾದಂತಹ ಒಂದು ನದಿ ಹೇಗೆ ನಿಲ್ಲುತ್ತೆ ಅನ್ನುವಂತಹ ಒಂದು ಚಿತ್ರಣ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ. ಎಷ್ಟೋ ದೂರದವರೆಗೆ ಇಲ್ಲಿ ನಿಮಗೆ ನೀರು ನಿಂತಿರೋದು ಕಾಣಿಸ್ತಾ ಇದೆ. ನದಿ ಅಂದರೆ ಹರಿಬೇಕು, ಸಮುದ್ರ ಸೇರಬೇಕು ಅನ್ನುವುದು ಒಂದು ವಾಸ್ತವ. ಆದರೆ ಈಗಿನ ಒಂದು ಜನರ ಉದ್ದೇಶ ಹೇಗಾಗಿದೆ ಹೇಳಿ, ನದಿ ಹರಿತಾ ಇದ್ದರೆ ನೀರು ವೇಸ್ಟ್ ಆಗುತ್ತೆ, ಸಮುದ್ರ ಸೇರಬಾರ್ದು ಅಂತ. ಅಲ್ಲ ಸ್ವಾಮಿ, ಜಲಚಕ್ರ ಅನ್ಸೋದೇ ಹಾಗಲ್ವಾ? ನೀರು ಸಮುದ್ರ ಸೇರುತ್ತೆ, ಅಲ್ಲಿಂದ ಸಮುದ್ರದಿಂದ ಆವಿ ಆಗುತ್ತೆ, ಅದರಿಂದ ಮೋಡ ಆಗುತ್ತೆ, ಮೋಡ ಕರಗಿ ಮತ್ತೆ ಮಳೆ ಆಗುತ್ತೆ. That's how it works ಅಲ್ವಾ? ಅದನ್ನೇ ಚೇಂಜ್ ಮಾಡ್ಲಿಕ್ಕೆ ಹೋಗಿದೆ, ದೇವರೇ ದೇವರಾಗ್ಬಿಟ್ರ ಅಂತ ಕೆಲವೊಂದು ಸಲ ಯೋಚನೆ ಬರುತ್ತೆ. ವೈಜ್ಞಾನಿಕವಾಗಿ ಒಂದು ವಿಚಾರ ಮಾಡಿದ್ರೆ karnataka ದಲ್ಲಿ ಇರುವಂತಹ, ಅದರಲ್ಲೂ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇರುವಂತಹ ಒಂದು ಜೀವವೈವಿಧ್ಯವಾಗಲಿ ಅಥವಾ ಒಂದು ನೈಸರ್ಗಿಕ ಸಂಪತ್ತಾಗಲಿ ಇನ್ನೆಲ್ಲೂ ಕಾಣಸಿಗಲ್ಲ. ನೀವು ಇಂಟರ್ನ್ಯಾಷನಲ್ ರಿಪೋರ್ಟ್ಗಳನ್ನು ಹುಡುಕ್ಲಿಕ್ಕೆ ಹೋದರೂ ಕೂಡ USA ಕೂಡ ಒಪ್ಪುತ್ತೆ, ಇಲ್ಲಿ ಇರುವಂತಹ ಪಶ್ಚಿಮ ಘಟ್ಟ ತುಂಬ ಅಂದರೆ ತುಂಬ ಸಹಾಯ ಮಾಡುತ್ತೆ ಅಂತ ಹೇಳಿ. ಇಂತಹ ಒಂದು ರಿಚ್ ಆದಂತಹ ಒಂದು ನಾವು ಸಂಪನ್ಮೂಲವನ್ನು ಇಟ್ಕೊಂಡೂ ಸಹ ನಾವು ಹರಿತಾ ಇರುವಂತಹ ನದಿಗೆ ಅಣೆಕಟ್ಟನ್ನು ಕಟ್ಟಿ ವಿಚಾರ ಇನ್ನೂ ಏನು ಅಂತಂದರೆ, ಅಭಿವೃದ್ಧಿ ಅಂದರೆ ಏನು? ಯಾವುದೇ ಒಂದು ನಷ್ಟವಾಗದೆ ಅಭಿವೃದ್ಧಿ ಹೊಂದಿದ್ದು ನಿಜವಾದ ಅಭಿವೃದ್ಧಿ ಆಗುತ್ತೆ. ಇದೇನು ಸ್ವಾಮಿ, ಇಲ್ಲಿ ಅಣೆಕಟ್ಟನ್ನು ಕಟ್ಟೋದಂತೆ, ಇಲ್ಲಿ ಜನರು ಮುಳುಗೋದಂತೆ, ಇದರಿಂದ ಉಪಯೋಗವನ್ನು ಪಡೆದುಕೊಂಡು ಇನ್ಯಾರೋ ಒಬ್ಬರು ಬೆಳೆಯೋದಂತೆ. ಏನು ಹೇಳಿ, ಇದಕ್ಕೆ ಯಾವುದೇ ರೀತಿಯಾದಂಥ ಒಂದು ತಳಹದಿನೇ ಇಲ್ದೋದಂಗೆ ಆಗತ್ತೆ. ಹೌದು, ಒಪ್ಕೊಳ್ಳೋಣ, ಯಾವುದೇ ಒಂದು ವಿಚಾರವನ್ನು ಮಾಡಬೇಕಿದ್ರೂ ಕೂಡ, ಯಾವುದೇ ಒಂದು ಅಭಿವೃದ್ಧಿಯನ್ನು ಮಾಡಬೇಕಿದ್ರೂ ಕೂಡ ಪ್ಲಸ್ ಆ್ಯಂಡ್ ಮೈನಸ್ ಇದ್ದೇ ಇರುತ್ತೆ.
ಧನಾತ್ಮಕ ಚಿಂತನೆಗಳು ಮತ್ತು ನಕಾರಾತ್ಮಕ ಚಿಂತನೆಗಳಿದ್ದೇ ಇರುತ್ತೆ. ಆದರೆ ಯಾವ ಪ್ರಮಾಣದಲ್ಲಿರಬೇಕು? ಈಗ ಪಶ್ಚಿಮ ಘಟ್ಟಗಳನ್ನು ಕಡಿದು ಒಂದು ಡ್ಯಾಮನ್ನು ಕಟ್ಟಿ ಪಶ್ಚಿಮ ಘಟ್ಟಗಳನ್ನು ಬಹುತೇಕ ಹಾಳು ಮಾಡಿ ಅದರಿಂದ ನೀರನ್ನು ತಗೊಂಡುಕೊಂಡು ಹೋಗುವಷ್ಟು ನಮಗೆ ಅವಶ್ಯಕತೆ ಇದೆಯಾ ಅಂತ ಒಂದು ಯೋಚನೆ ಮಾಡಬೇಕು. ಅದ್ರ ಹೊರತಾಗಿ ಅದಕ್ಕೆ ಬದಲಾಗಿ ಯಾವ ಯಾವ ರೀತಿಯಲ್ಲಿ ನಾವು ನೀರಿನ ಪ್ರಮಾಣ, ಅಂತರ್ಜಲ ಪ್ರಮಾಣವನ್ನು ಹೆಚ್ಚು ಮಾಡ್ಬೋದು ಅಂತ ಕೂಡ ನಾವು ಯೋಚಿಸ್ಬೋದಲ್ವೇ? ಈಗ ಇದೇ ಒಂದು ಏನು ನೋಡಿ ಯೋಚನೆ ಮಾಡಲಿಕ್ಕೆ ಹೋದರೆ, ಈಗ ಇಲ್ಲಿಂದ ನೀರು ಯಾವ ಡ್ಯಾಮಿಗೆ ಹೋಗುತ್ತೋ ಆ ಡ್ಯಾಮಲ್ಲಿರುವಂಥ ಹೂಳನ್ನು ಕ್ಲೀನ್ ಮಾಡ್ಬೋದಲ್ವ? ಅಥವಾ ಬಯಲುಸೀಮೆಗಳಲ್ಲಿ ಇಂಗುಗುಂಡಿಗಳ ನಿರ್ಮಾಣವನ್ನು ಕೂಡ ಮಾಡ್ಬೋದಲ್ವ? ಮಳೆ ಯಾವಾಗ ಬರುತ್ತೋ ಆಗ ಇಂಗುಗುಂಡಿಗಳಲ್ಲಿ ನೀರು ಏನು ನೋಡಿ ಹೆಚ್ಚು ಹೆಚ್ಚು ಇಂಗಿ ನೀರಿನ ಪ್ರಮಾಣ, ಅಂತರ್ಜಲ ಮಟ್ಟ ಹೆಚ್ಚಾಗತ್ತಲ್ವ? ಏನೋ ಅಲ್ಪ ಸ್ವಲ್ಪ ಓದಿದಂತಹ ನನಗೇ ಇಷ್ಟು ವಿಚಾರಗಳು ತಲೆಯಲ್ಲಿ ಬರಬೇಕಿದ್ರೆ, ಇನ್ನು ಈ ಡ್ಯಾಮಿನ ಬಗ್ಗೆ ಯೋಚನೆ ಮಾಡುವಂತಹ ವಿಜ್ಞಾನಿಗಳಿಗೆ ಅದೆಷ್ಟು ಯೋಚನೆಗಳು ಬಂದಿರಬಾರ. ಇನ್ವೆಸ್ಟ್ಮೆಂಟು 1-2 ಏನು ಹೇಳಿ 100 ಕೋಟಿ ಅಲ್ಲ ಸ್ವಾಮಿ, ಎಲ್ಲ ಅಂದಾಜು ವೆಚ್ಚ ಬರೋಬ್ಬರಿ 23,000 ಕೋಟಿ ಅಂತೆ. 23,000 ಕೋಟಿಯಲ್ಲಿ ಅದೆಷ್ಟು ರೀತಿಯಾದಂತಹ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ಬೋದಲ್ವ? ನಾವು ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಬದ್ಧನಾಗಿರದೆ ಈ ವಿಚಾರದಲ್ಲಿ ಶಾಸಕರೆಲ್ಲ ಸೇರಿ ಈ ಅಣೆಕಟ್ಟನ್ನು ನಿರ್ಮಾಣಕ್ಕೆ ವಿರೋಧವನ್ನು ಮಾಡಬೇಕು ಅನ್ನುವುದು ನಮ್ಮೆಲ್ಲರ ಒಂದು ಒಕ್ಕೊರಲಿನ ಒಂದು ಧ್ವನಿಯಾಗಿದೆ. ಇಲ್ಲಿ ಬಂದಂತಹ ಶಾಸಕರು ಸಾಮಾನ್ಯರೇನಲ್ಲ, ನಿಮಗೂ ಕೂಡ ಗೊತ್ತಿದೆ. ಒಂದಿಷ್ಟು ವರ್ಷಗಳಲ್ಲ, ತುಂಬ ತುಂಬ ಡಿಕೇಡ್ಗಳಿಂದ ಇಲ್ಲಿ ಈ ಊರನ್ನು ನೋಡ್ಕೊಂಡು ಬಂದಂಥವ್ರು. ಅವರು ಕೂಡ ರೈತರಿದ್ದಾರೆ. ಅವರಿಗೆ ನಾವು ಪದೇ ಪದೇ ಹೇಳಬೇಕಾಗಂಥದ್ದಿಲ್ಲ. ನಮ್ಮ ಹಸಿರು ಶ್ರೀಗಳೇ ಅಷ್ಟು ದೊಡ್ಡದಾಗಿ ಅವರಿಗೆ ಕರೆಯನ್ನು ಕೊಟ್ಟಾಗ ನಾವೆಲ್ಲ ಏನೂ ಅಲ್ಲ. ಆದಾಗ್ಯೂ ಕೂಡ ನಮ್ಮ ಸೈಡಿಂದ ಏನನ್ನು ಮಾಡಲಿಕ್ಕಾಗತ್ತೆ ಅದನ್ನು ನಾವು ಮಾಡಲೇಬೇಕಾಗತ್ತಲ್ಲ. ಈಗ ನೋಡಿ, ನಾನೀಗ ನಿಮಗೊಂದು ಚಿತ್ರಣವನ್ನು ತೋರಿಸ್ನಲ್ಲ, ಇಷ್ಟು ಚಿಕ್ಕ ಪ್ರಮಾಣದ ಬದುವಿನಲ್ಲೇ ನಮಗೆ ಇಷ್ಟು ಹಾನಿ ಆಗದಾಗ, ಇನ್ನು ದೊಡ್ಡ ಅಣೆಕಟ್ಟಾದಾಗ ನಮ್ಮ ಬದುಕು ಏನಾಗ್ಬೋದು? ನಿಮಗೆ ಈ ಬದುಕಿನ ಬಗ್ಗೆ ಇನ್ನೂ ತಿಳಿಬೇಕು ಅಂತ ಅಂದರೆ ಯೂಟ್ಯೂಬ್ನಲ್ಲಿ ದ್ವೀಪ ಅಂತ ಒಂದು ಚಿತ್ರ ಇದೆ ನೋಡಿ. ಅಲ್ಲಿ ಒಂದು ಕಡೆ ಡ್ಯಾಮ್ ಕಟ್ತಾರೆ, ಆಗ ನೀರಿನ ಪ್ರಮಾಣ ಹೆಚ್ಚಾಗುತ್ತೆ. ಅದು ವಾಸ್ತವಕ್ಕೆ ತೀರಾ ಹತ್ತಿರವಾಗದ್ದು. ಯಾಕೆ ಅಂತ ಅಂದರೆ ಈಗಲೂ ಕೂಡ ಶರಾವತಿ ನದಿಯಲ್ಲಿ ಬದುಕನ್ನು ಕಳೆದುಕೊಂಡವರು ಕತೆ ಇನ್ನೂ ಕೂಡ ಚೇತರಿಕೆಯನ್ನು ಕಂಡಿಲ್ಲ ಅನೇಕ ಜನರಿದ್ದು. ಹಾಗಿದ್ದಾಗ ಇದೊಂದು ನದಿ karnataka ದಲ್ಲಿ ಯಾವುದೇ ಅಣೆಕಟ್ಟನ್ನು ಕಟ್ಕೊಳ್ಳದೆ ತುಂಬ ಸುಲಲಿತವಾಗಿ ಹರಿತಾ ಇತ್ತು. ಈಗ ಅದ್ರ ಮೇಲೂ ಕೆಂಗಣ್ಣು ಬಂದಿದೆ. ನನಗೆ ಈ ಸಮಯದಲ್ಲಿ ಒಂದು ತುಂಬ ಅಂದರೆ ತುಂಬ ದುಃಖಕರವಂಥ ವಿಷಯ ಏನು ಕಾಣಿಸ್ತದೆ ಅಂತ ಹೇಳಿದ್ರೆ, ಅವರು ಹಿಂದೆ ಮುಖ್ಯಮಂತ್ರಿ ಆದವರು ಅವರೇ ಒಂದು ಮಾತನ್ನು ಹೇಳ್ತಾರೆ, ಏನು ಅಂತ ಅಂದರೆ, ನಾವು ಏನು ಹೇಳಿ ಇದಕ್ಕೆ ಕಟ್ಟನ್ನು ಹಾಕೇ ಸಿದ್ಧ ಅಂತ. ಮುಖ್ಯಮಂತ್ರಿ ಅಂತಂದರೆ ಏನು, ಇಡೀ ರಾಜ್ಯದ ಬಗ್ಗೆ ಅವ್ರಿಗೆ ಗೊತ್ತಿರಬೇಕು. ಅವರು ಮುಖ್ಯಮಂತ್ರಿ ಆದಾಗ ನಾವು ಕೂಡ ಜೈ ಅಂದವರೇ. ಆದರೆ ಈಗ ನೋಡಿ, ಈಗ ಏನಾಗಿದೆ ಅಂತ ಹೇಳಿ, ಅವರು ತಮ್ಮ ಜಿಲ್ಲೆಗೆ ನೀರು ಬೇಕಂತೆ, ಅದಕ್ಕಾಗಿ ಡ್ಯಾಮನ್ನು ಕಟ್ಟೆ ಕಟ್ತಾರಂತೆ.
ನನಗೆ ತುಂಬ ಬೇಜಾರಾಗ್ತಿದೆ, ಅವರಿಗೆಲ್ಲ ನಾವು ಹೋಗಿ ಜೈ ಅಂದ್ಬಿಟ್ವಲ್ಲ ಅಂತ. ಒಬ್ಬರು ಮುಖ್ಯಮಂತ್ರಿ ಆದಂಥವರು ರಾಜ್ಯದ ಪ್ರತಿಯೊಂದು ಜಿಲ್ಲೆಗಳ ಬಗ್ಗೆಯೂ ಅಷ್ಟು ಚೆನ್ನಾಗಿ ಅರ್ತಿರ್ಬೇಕು ಅಲ್ವಾ? ಅಂಥವ್ರನ್ನ ನಾವು ಮುಖ್ಯಮಂತ್ರಿ ಮಾಡಿರ್ತೀವಿ. ಯಾವುದೇ ಒಂದು ಪಕ್ಷಪಾತವಿಲ್ಲದೆ ಪ್ರತಿಯೊಂದು ಜಿಲ್ಲೆಯ ಅಭಿವೃದ್ಧಿಗೂ ಕೂಡ ಅವರು ಕಂಕಣಬದ್ಧರಾಗಿರಬೇಕು. ಆದರೆ ಮುಖ್ಯಮಂತ್ರಿ ಸ್ಥಾನ ಯಾವಾಗ ಮುಗುತ್ತೋ ಈಗ ಏಕದಮ್ ಶುರು ಮಾಡಿಬಿಟ್ರು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾವು ಅಣೆಕಟ್ಟನ್ನು ಕಟ್ಟಿಯೇ ಸಿದ್ಧ ಅಂತ. ಬನ್ನಿ ಮಾನ್ಯ ಇವರೇ, ನಿಮ್ಮ ಸ್ವಾಗತಕ್ಕೆ ಇಲ್ಲಿ ಎಲ್ಲ ಜನರು ಕಾಯ್ತಾ ಇದ್ದಾರೆ. ತುಂಬ ಬೇಜಾರಾಗುತ್ತೆ, ನೀವು ಅದು ಹೇಗೀಗ ಮುಖ್ಯಮಂತ್ರಿ ಆಗಿದ್ರಿ ಅಂತ ಒಂದು ವಿಚಾರವೂ ಕೂಡ ತಲೆಯಲ್ಲಿ ಬರ್ತಾ ಇದೆ. ಈ ರೀತಿಯಾದಂಥ ಒಂದು ತಮ್ಮದೊಂದೇ ಜಿಲ್ಲೆ ಉದ್ಧಾರ ಆಗಬೇಕು ಅಂತ ಒಂದು ವಿಚಾರ ನಿಮ್ಮ ತಲೆಯಲ್ಲಿ ಇತ್ತು ಆದರೆ ಆಗಲೂ ಕೂಡ ಹೀಗೆ ಇತ್ತಾ ಅನ್ನುವಂಥದ್ದು ಈಗ ಒಂದು ಯೋಚನೆ ಬರ್ತಾ ಇದೆ ನಮಗೆಲ್ಲ. ಸೊ ಇನ್ನೊಮ್ಮೆ ಹೇಳೋದು ಏನು ಅಂತ ಅಂದರೆ, ಒಂದು ಈ ಅಣೆಕಟ್ಟು ಕಟ್ಟುವಂತಹದ್ದು ವೈಜ್ಞಾನಿಕವಾಗಿ ಅತ್ಯಂತ ತಳಹದಿಯೇ ಇಲ್ಲದಂತಹ ಒಂದು ಯೋಚನೆ. ಇದರಿಂದ ಅಪಾರ ಮಟ್ಟದಲ್ಲಿ ಜೀವಸಂಕುಲ ಹಾಳಾಗುತ್ತೆ, ಎಲ್ಲೂ ಸಿಗದಂತಹ ಸಂಪತ್ತು ಬರಿದಂತಹ ಒಂದು ಸಸ್ಯ ಸಂಪತ್ತು ನಾಶ ಆಗುತ್ತೆ. ಅದೆಲ್ಲದರ ಜೊತೆಯಾಗಿ ನಿಸರ್ಗದ ಜೊತೆಯೇ ಬದುಕ್ತಿರುವಂತಹ ಒಂದು ಮಾನವ ಸಂಕುಲದ ಒಂದು ಜೀವನವೇ ನಾಶವಾಗುತ್ತೆ. ಸೊ ಇದನ್ನೆಲ್ಲ ಮಾಡಬೇಡಿ ಅಂತ ಇನ್ನೊಮ್ಮೆ ಸರ್ಕಾರ ಹತ್ರ ಕೋರ್ಕೊಳ್ತಾ ಇದ್ದೇವೆ. ಈ ಸಮಯದಲ್ಲಿ ನೋಡಿ, ಉತ್ತರ ಕನ್ನಡ ಜಿಲ್ಲೆಯ ಜೊತೆಗೆ ಸುತ್ತಮುತ್ತಲಿನ ಜಿಲ್ಲೆಯವರು ಕೂಡ ಸಪೋರ್ಟ್ ಮಾಡಬೇಕು. ಯಾಕೆ ಅಂದರೆ ಇದಾಗಲೇ ನೀವು ನೋಡಿದ್ದೀರಿ, ಉತ್ತರ ಕನ್ನಡದಲ್ಲಿ ಕೇಳದಂತಹ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಹೊರತಾಗಿ ಇದಾಗಲೇ ಉತ್ತರ ಕನ್ನಡದಲ್ಲಿ ಕೇಳಿ ಕೇಳದೆ ಹೋಗಲಿ, ಈಗ ಅಣುಸ್ಥಾವರ ಇಲ್ಲಿ ಕಟ್ಟಿದ್ದಾರೆ, ಸೀಬರ್ಡ್ ನೌಕಾನೆಲೆ ಇದೆ, ಎಂತೆಂಥ ಟೂರಿಸಮ್ ಪ್ಲೇಸ್ಗಳಿದೆ. ಅಂಥದ್ರಲ್ಲಿ ರೋಡಿನ ವ್ಯವಸ್ಥೆ ಎಷ್ಟು ತೀರಾ ಕೆಳಮಟ್ಟದಲ್ಲಿದೆ ಅಂತ ನಿಮಗೂ ಕೂಡ ಗೊತ್ತಿದೆ. ಸೊ ಈ ಎಲ್ಲ ವಿಷಯಗಳನ್ನು ಮನೆಯಲ್ಲಿ ಇಟ್ಕೊಂಡು ಉತ್ತರ ಕನ್ನಡ ಜಿಲ್ಲೆಯನ್ನು ಹಾಗೆ ನೈಸರ್ಗಿಕವಾಗಿ ಇರಲಿಕ್ಕೆ ಬಿಡಿ ಅಂತ ಹೇಳುವುದು ನಮ್ಮ ಕಳಕಳಿ. ನೋಡಿ, ಒಂದು ಚಿಕ್ಕದಾದಂತಹ ಒಂದು ಬದಲು ಮತ್ತೆ ಮತ್ತೆ ಅದೇ ಚಿಕ್ಕದಾದಂತಹ ಬದು ಕಟ್ಟಿದಿಂದ ಅದೆಷ್ಟು ನೀರು ನಿಂತಿದೆ. ಇನ್ನು ಮೋಸ್ಟ್ಲಿ ನಾಳೆ ಬೆಳಗ್ಗೆ ಆಗೋದ್ರೊಳಗೆ ಇಲ್ಲೆಲ್ಲ ಮುಳುಗಿರುತ್ತೆ. ನಿಮಗೆ ಇನ್ನೊಂದು ಸಲ ಆ ಚಿತ್ರವನ್ನು ತೋರಿಸೇ ತೋರಿಸ್ತೇನೆ. ಇನ್ನು ದೊಡ್ಡ ಅಣೆಕಟ್ಟಾದರೆ ನೋಡಿ, ಇವೆಲ್ಲವೂ ನೀರಿನಲ್ಲಿ ಸ್ವಾಹ ಆಗುವಂತಹ ಎಲ್ಲ ರೀತಿಯಾದಂಥ ಒಂದು ಅವಕಾಶಗಳಿದ್ದಾವೆ. ಸೊ ಸಸ್ಯ ಸಂಕುಲವನ್ನು, ಜೀವ ಸಂಕುಲವನ್ನು ಹಾಗೆ ಇರಲಿಕ್ಕೆ ಬಿಡಿ. ಯಾವ್ಯಾವ ರೀತಿಯಲ್ಲಿ ಈ ಅಣೆಕಟ್ಟಿನ ಹೊರತಾಗಿ ಯೋಜನೆಗಳನ್ನು ಮಾಡಬಹುದೋ ಅದನ್ನೆಲ್ಲ ಮಾಡಲಿಕ್ಕೆ ಯೋಜನೆಗಳನ್ನ ನಡೆಸಿ, ಅದೇ 23,000 ಕೋಟಿಯನ್ನು ಅಲ್ಲಿ ಇನ್ವೆಸ್ಟ್ ಮಾಡಿ, ಖಂಡಿತವಾಗಿ ನಿಮಗೆ ಸಕ್ಸಸ್ ಸಿಗ್ಬೋದು ಅಂತ ಹೇಳ್ತಾ, ಅಷ್ಟೇ. Save Aghanashini ಅಂತ ಹೇಳೋದು Aghanashini ಒಂದೇ ಅಲ್ಲ, ಇವನ್ ಬೆಡ್ತಿ ಕೂಡ ನಮ್ಮ ಉತ್ತರ ಕನ್ನಡದ ನದಿ. ಮನುಷ್ಯ ತನ್ನ ದುರಾಸೆಗಾಗಿ ಹರಿತಾ ಇರುವಂತಹ ನದಿಗೆ ಅಣೆಕಟ್ಟನ್ನು ಕಟ್ಟಿ ಅದರ ನೋಡಿ ಹರಿವನ್ನು ನಿಯಂತ್ರಣ ಮಾಡುವಂಥ ಯಾವುದೇ ಹಕ್ಕನ್ನು ಹೊಂದಿಲ್ಲ.
ನಾವು ಅದೆಷ್ಟೋ ಉದಾಹರಣೆಗಳನ್ನು ಇದಾಗಲೇ ಕಂಡಿದ್ದೇವೆ, ಹೇಗೆ ಅಣೆಕಟ್ಟು ಕಟ್ಟೋದ್ರಿಂದ ಹೇಗೆ ಮನುಷ್ಯನ ಬದುಕಿನಲ್ಲಿ ಅಸ್ತವ್ಯಸ್ತ ಆಗ್ತಾ ಇದೆ ಅಂತ ಹೇಳಿ. ಇದಾಗಲೇ climate change ಕೂಡ ಆಗೋಗಿದೆ. ಮನುಷ್ಯನ ದುರಾಸೆಗಾಗಿ ಅದೆಷ್ಟೋ ಕಾಡುಗಳನ್ನು ಕಡಿದು ವಾತಾವರಣದಲ್ಲಿ ಉಷ್ಣತೆಯ ಪ್ರಮಾಣ ಹೆಚ್ಚಾಗ್ತಿರುವುದು ಅಂತ ಪ್ರತಿ ದಿವಸವೂ ನಾವು ನ್ಯೂಸ್ಗಳಲ್ಲಿ ನೋಡ್ತಾ ಇರ್ತೇವೆ. ಮಲೆನಾಡಿನಲ್ಲೇ ಅಂತರ್ಜಲದ ಪ್ರಮಾಣ ಮಟ್ಟ ಕಡಿಮೆ ಆದಾಗ ಇನ್ನು ಇಲ್ಲಿಂದ ಹೇಗೆ ಸ್ವಾಮಿ ನೀರನ್ನು ಬೇರೆ ಕಡೆ ಕೊಡೋದು? ಈಗಲೇ ನೀವು ಬಂದು ನೋಡಿದ್ರೆ ಇಲ್ಲೆಲ್ಲ ಹೊಳೆಗಳಲ್ಲಿ, ನದಿಗಳಲ್ಲಿ ಕಲ್ಲನ್ನು ಬಿಟ್ಟು ಇನ್ನೇನು ಕಾಣಿಸ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ನೀರು ಕಡಿಮೆ ಆಗಿಬಿಟ್ಟಿದೆ. ಸೊ ನಾವು ಇನ್ನೊಮ್ಮೆ ಗುರುನ ಕೇಳ್ಕೊಳ್ಳೋದು ಇಷ್ಟೇ, ಸರ್ಕಾರದ ಜೊತೆ ಈ ಯೋಜನೆಗೆ ಯಾವುದೇ ರೀತಿಯಾದಂತಹ ಒಂದು ಆಸ್ಪದವನ್ನು ಕೊಡದೆ ಈಗ ಉತ್ತರ ಕನ್ನಡ ಜನತೆ ಹೇಗೆ ಬದುಕನ್ನು ಸಾಗಿಸ್ತಾ ಇದೆ ಹಾಗೆ ಬದುಕನ್ನು ಸಾಗಿಸಲಿಕ್ಕೆ ಬಿಡಿ. ಉತ್ತರ ಕನ್ನಡ ಜನರು ವರ್ಷಾನುಗಟ್ಟಲೆಯಿಂದ ಕೇಳ್ತಾ ಇರುವಂಥ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲನ್ನು ಕಟ್ಟಿಸ್ಕೊಡಿ. ಅದೇ ನೀವು ಅನೇಕ ವರ್ಷಗಳಿಂದ ಇಲ್ಲಿ ಜಿಲ್ಲೆಯನ್ನು ನೋಡ್ತಾ ಇದ್ದೀರಿ ಶಾಸಕರೆಲ್ಲ, ದಯಮಾಡಿ ನಮಗೂ ಸ್ವಲ್ಪ, ನಮ್ಮ ಜಿಲ್ಲೆಯವರು ಕೂಡ ಸ್ವಲ್ಪ ಅಭಿವೃದ್ಧಿನ ಮಾಡಿ. ಪಕ್ಕದ ಜಿಲ್ಲೆಯ ಶಾಸಕರು ಅದು ಹೇಗೆ ಘಂಟಾಘೋಷವಾಗಿ ನಾವು ಈಗ ಡ್ಯಾಮನ್ನು ಮಾಡೇ ಸಿದ್ಧ ಅಂತ ಆ ಗಟ್ಸಿರಬೇಕು. ಅವರು ನಮ್ಮ ಜಿಲ್ಲೆಗೆ ಬಂದ್ಕೊಂಡೇ ನಮ್ಮೆಲ್ಲರ ಹತ್ರ ಅಣೆಕಟ್ಟನ್ನು ಮಾಡ್ಕೋತೀನಿ ಅಂತ ಹೇಳಿದ್ದಾರೆ. ಅಷ್ಟು ಖಡಾಖಂಡಿತವಾಗಿ ಮಾತಾಡೋದನ್ನ ಕಲೀರಿ. ಮಾತಾಡೋದಷ್ಟೇ ಅಲ್ಲ, ಅದನ್ನ ಸಾಧಿಸಿ ತೋರಿಸಿ. ನಿಮಗೂ ಗೊತ್ತಿದೆ, ಉತ್ತರ ಕನ್ನಡ ಜಿಲ್ಲೆ ಮಂದಿ ಏನು ಹೇಳಿ ಅವಿದ್ಯಾವಂತರೇನಲ್ಲ, ಅವ್ರಿಗೆ ಅರ್ಥ ಆಗುತ್ತೆ. ಇಷ್ಟು ವರ್ಷಗಳಿಂದ ನಿಮ್ಮನ್ನು ಆರಿಸಿದ ಕಾರಣ ನೀವು ಅವರಿಗೆ ಕೈ ಬಿಟ್ಟಿಲ್ಲ ಅಂತ ಒಂದು ನಂಬಿಕೆಯಿಂದನೇ ಆ ನಂಬಿಕೆನ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, Save Aghanashini ಅಂತ ಕಮೆಂಟನ್ನು ಹಾಕಿ, ಆಗ ಹೆಚ್ಚು ಹೆಚ್ಚು ರೀಚ್ ಆಗುತ್ತೆ ಎಲ್ಲರಿಗೂ ಕೂಡ. ಈ ವಿಡಿಯೋನ ನಿಮ್ಮೆಲ್ಲ ಉತ್ತರ ಕನ್ನಡ ಜನತೆಗೂ ಮತ್ತು ಪರಿಸರ ಪ್ರೇಮಿಗಳಿಗೂ ಶೇರ್ ಮಾಡ್ಕೊಳ್ಳಿ.